ಮತ್ತೆ ಲಾರಿ ಮುಷ್ಕರ ಶುರುವಾಗಿದೆ. ಲಾರಿ ಮುಷ್ಕರಕ್ಕೆ ಈ ಬಾರಿಯ ಕಾರಣ ಬೇರೆ, Hit And Run ಕಾನೂನು ಜಾರಿ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ವಿರೋಧಿಸಿ ಈಗ ಲಾರಿ ಮುಷ್ಕರ. ಲಾರಿ ಮುಷ್ಕರ ಇವತ್ತು ಮಧ್ಯರಾತ್ರಿಯಿಂದಲೇ ಲಾರಿ ಸಂಘಟನೆಗಳು ಮುಷ್ಕರಕ್ಕೆ ಕರೆ ಕೊಟ್ಟಿವೆ. ಇವತ್ತು ಮಧ್ಯರಾತ್ರಿಯಿಂದಲೇ ಬಂದಾಗುತ್ತೆ ಸಂಚಾರ. 2 ಲಕ್ಷಕ್ಕೂ ಅಧಿಕ ಲಾರಿಗಳು ನಿಂತಲ್ಲೇ ನಿಂತಿರ್ತವೆ. ಹಿಂಗೇನಾದರೂ ಆಯಿತು ಅಂತಂದರೆ ಸಾಮಾನು ಸರಂಜಾಮುಗಳ ಸಾಗಾಟ ಇದೆಯಲ್ಲ, ಅದು ಕೂಡ ಬಹಳ ಕಷ್ಟ ಆಗುತ್ತೆ. ಅನಿರ್ದಿಷ್ಟಾವಧಿ ಮುಷ್ಕರ. ನೀವು ವಿಪರೀತವಾದಂಥ ಕೇಸ್ಗಳನ್ನು ಹಾಕ್ತೀರಿ Hit And Run ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ನಮಗೆ ಸಾಕಾಗಿ ಹೋಗಿದೆ ಅಂತ. ಲಾರಿಗಳು ನಿಂತಲ್ಲೇ ನಿಂತಿರ್ತವೆ, ಇವತ್ತಿಂದ ಲಾರಿಗಳು ಚಲಿಸಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಕೂಡ ಮಾತುಕತೆಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ಅದು ಅವ್ರು ವಾಪಸ್ ತಗೊಂಡ್ರು ತಗೋಬೋದು, ಪ್ರಶ್ನೆ ಬೇರೆ. ಆದರೆ ಲಾರಿ ಮುಷ್ಕರ ಒಂದ್ಸರಿ ಆಯಿತು ಅಂತಂದರೆ ಸಾಮಾನು ಸರಂಜಾಮುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಇವರು ಅಷ್ಟು ಸುಲಭವಾಗಿ ಲಾರಿ ಸಂಚಾರ ಮಾಡಲಿಕ್ಕೆ ಬಿಡಲ್ಲ. ಪ್ರತಿಭಟನೆಗಳಾಗ್ತವೆ, ಧರಣಿಗಳಾಗ್ತವೆ. ಸೊ ಹಿಂಗೆಲ್ಲ ಆಯಿತು ಅಂತಂತಂದರೆ ನಾಳೆ ಒಂದು ಸ್ವಲ್ಪ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಹುದು. DSA ಕೇಸ್ಗಳನ್ನು ಕಚೇರಿಯಲ್ಲಿ ಮುಗಿಸ್ಕೊಳ್ಳೋ ಅವಕಾಶ ಕೊಡಬೇಕು. ಯಾವ್ಯಾವ ಈ ಬೇಡಿಕೆಗಳು ಏನೇನಿದೆ ಅಂತ ಯಾವಾಗಲೂ ಒಂದು ಹತ್ತಾರು ಬೇಡಿಕೆಗಳನ್ನು ಇಟ್ಕೊಂಡಿರ್ತಾರೆ.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಸರಕು ಸಾಗಾಣಿಕೆ ವಾಹನಗಳ ನಗರ ಪ್ರವೇಶ ಸಮಯದಲ್ಲಿ ನಿರ್ಬಂಧ ಕೈಬಿಡಬೇಕು. ಅಂದರೆ ಏನು, ರಾತ್ರಿ ಹಗಲು ಎಲ್ಲ ಕಡೆಗೂ ತಿರುಗಬೇಕು ಲಾರಿಗಳು. ಅಪಘಾತವಾದಾಗ ಚಾಲಕನ ಲೈಸೆನ್ಸನ್ನು ವಶಪಡಿಸ್ಕೊಳ್ಳೋದನ್ನು ಬಿಡಬೇಕು. ಮತ್ತೇನು ಹಾಗಾದರೆ ಕೆಲವೊಂದು ಆಗುವಂಥದ್ದು, ಕೆಲವೊಂದು ಆಗದೇ ಇರುವಂಥದ್ದು. ನಾನು ಹೇಳ್ತೀನಲ್ಲ, ಯಾವಾಗ ಇವರು ಪ್ರತಿಭಟನೆ ಮಾಡಿದ್ರು ಕೂಡ, ಯಾವಾಗ ಧರಣಿ ಮಾಡಿದ್ರು ಕೂಡ, ನೀವು ಸ್ಟ್ರೈಕ್ ಮಾಡಿದ್ರು ಕೂಡ ಒಂದು ಹತ್ತಾರು ಬೇಡಿಕೆಗಳನ್ನು ಇಟ್ಟಿರ್ತಾರೆ. ಗಡಿ ಭಾಗದ ಎಲ್ಲ ಸಾರಿಗೆ ಇಲಾಖೆ ತಪಾಸಣೆ ಠಾಣೆನ ತೆಗೆದುಹಾಕಬೇಕು. ಇದು ಸಾಧ್ಯನೇ ಹೇಳಿ? ಇದು ಎಕ್ಸೆಸ್ ಪ್ರೊಜೆಕ್ಷನ್ಸ್ನ 20,000 ದಂಡವನ್ನು ಕಡಿಮೆಗೊಳಿಸಬೇಕು. ದಂಡ ಪಂಡ ಕಡಿಮೆಗೊಳಿಸೋದನ್ನು ಓಕೆ ನೋಡ್ಬೋದು. ಈ ಕಪ್ಪು ಪಟ್ಟಿ ಹೆಸರಲ್ಲಿ ಪರ್ಮಿಟ್ ನವೀಕರಣ ನಿರಾಕರಣೆಯನ್ನು ನಿಲ್ಲಿಸಬೇಕು. ಅಂದರೆ ಕಪ್ಪು ಪಟ್ಟಿ ಇರುವಂಥವ್ರಿಗೂ ಕೂಡ ಪರ್ಮಿಟನ್ನು ನವೀಕರಿಸಿಕೊಡ್ಬೇಕಾ? ಸೊ ಇವೆಲ್ಲವೂ ಕೂಡ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸ್ಬೋದು, ಕೆಲವೊಂದು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂಥದ್ದು ಈ Hit And Run case ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇದೆಯಲ್ಲ, ಅದು ಪ್ರಮುಖವಾದಂಥ ಕಾರಣ ಕೊಟ್ಟಿದ್ದಾರೆ. ನೀವು ವಿಪರೀತವಾದಂಥ ಕೇಸ್ಗಳನ್ನ ಹಾಕಿಬಿಡ್ತೀರಿ ಅಂತ. ಆದರೆ ಕೆಲವೊಂದು ಸಾಧ್ಯವೇ ಇಲ್ಲ ಸಾಲ್ವ್ ಮಾಡಲಿಕ್ಕೆ. ಆದರೂ ಇವತ್ತು ಅವರು ಘೋಷಣೆ ಮಾಡಿದ್ದಾರೆ, ಇವತ್ತಿನಿಂದ ಲಾರಿ ಸ್ಟ್ರೈಕ್. ಇವತ್ತು ರಾತ್ರಿ 12 ಗಂಟೆಯಿಂದ ಯಾವ ಲಾರಿಗಳು ಕೂಡ ಸಂಚಾರ ಮಾಡಲ್ಲ. ಸೊ ಇದು ಸಂಗತಿ. ಯಾಕಂದರೆ ರಾತ್ರೋರಾತ್ರಿ ಏನಾದರೂ ಹಗಲಲ್ಲೆಲ್ಲ ಬಂದುಬಿಟ್ರೆ ಲಾರಿಗಳು ಗತಿ ಏನಾಗಬೇಕು? ಹೀಗಾಗಿ ರಾತ್ರಿ ಬಿಟ್ಟಿಯಾರ ಅವ್ರನ್ನ. ಜನಸಂಚಾರ ಕಡಿಮೆ ಇರುತ್ತೆ, ಯಾವುದೋ ತೊಂದರೆಗಳಿರಲ್ಲ. ಹಿಂದೆಲ್ಲ ಅಪಘಾತಗಳಾಗಿದ್ದು ನೋಡಿದ್ವಿ ನಾವು. ಜೊತೆಗೆ ಒಂದು ಕಡೆ ಲಾರಿ ಏನಾದರೂ ಕೆಟ್ಟು ನಿಲ್ತು ಅಂತಂದರೆ, ಕಿರಿಕಿರಿ ಆಯಿತು ಅಂತಂದರೆ ಹಿಂಗಾಗುತ್ತೆ. ನವೀನ್ ಚಂದ್ರ ನಮ್ಮ ಜೊತೆಗಿದ್ದಾರೆ. ಇವರು ಲಾರಿ ಓನರ್ಗಳ ಸಂಘದ ಅಧ್ಯಕ್ಷರು. ನವೀನ್ ಚಂದ್ರ ಅವರೇ, ಗಮನಿಸ್ತಾ ಇದ್ದೀರಿ ತಾವು, ಹತ್ತಾರು ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಪ್ರಮುಖವಾದಂಥ ಬೇಡಿಕೆಗಳು ಯಾವ್ಯಾವು? ನಂಬರ್ 1. ನಂಬರ್ 2, ಇದರಲ್ಲಿ ಆಗುವಂಥದ್ದು ಯಾವುದು, ಸಾಲ್ವ್ ಆಗುತ್ತಪ್ಪ ಅನ್ನುವಂಥದ್ದು ಯಾವುದು? ನವೀನ್ ಚಂದ್ರ ಅವರೇ.
ನವೀನ್ ಚಂದ್ರ, ಧ್ವನಿ ಕೇಳ್ತಾ ಇದೆಯಾ? ಓಕೆ, ಕಾರಣಾಂತರಗಳಿಂದ ಅವರ ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಮತ್ತೆ ಅವ್ರನ್ನ ಸಂಪರ್ಕ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ.